ವಿಶೇಷ <laughs> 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 ಇಲ್ಲಿ ನಮ್ಮ ಇನ್ವಿಟೇಷನ್ ಇದೆಲ್ಲ ಪ್ರಿಂಟ್ ಆದಮೇಲೆ ಬಂದಿರಲಿಲ್ಲ ಮಾಡಿಸ್ಬೇಕಾಗಿತ್ತು ಹಂಗಾಗಿ ಬಂದಿದ್ವಿ ಮತ್ತು ನಮ್ಮ ಮೈಸೂರಲ್ಲೇ ಮದುವೆ ಮೈಸೂರಲ್ಲೆಲ್ಲ ಇನ್ವಿಟೇಷನ್ ಕೊಡೋಕ್ಕೆ ಶುರು ಮಾಡಬೇಕು ಈಗ ಹಿರಿಯರಿಗಷ್ಟೇ ಅಷ್ಟೇ ಕೊಟ್ಟಿದ್ದೀವಿ ಒಂದು ಇಷ್ಟೇನೋ ಹೀಗೆ ಇವತ್ತು ಸುತ್ತೂರಿಗೆ ಹೋಗಬೇಕಾಗಿತ್ತು ನಮ್ಮ ಸುತ್ತೂರು ಸ್ವಾಮೀಜಿಗಳು ಬರೋ ಕೇಳಿದಾರೆ ಅವ್ರನ್ನೂ ಇನ್ವೈಟ್ ಮಾಡಬೇಕು ಬಂದು ಇಲ್ಲಿಂದ ಅವ್ರು ಸುತ್ತೂರಿಗೆ ಹೋಗ್ತಾ ಇದ್ರು ಪ್ರಿಪ್ರೇಷನ್ಸ್ ನಡೀತಾ ಇದೆ ಅದೇ ಇನ್ವಿಟೇಷನ್ ಕೊಡೋದೇ ಒಂದು ಕೆಲಸ ಎಲ್ಲರೂ ಕರಿಬೇಕಲ್ಲ ಎಲ್ಲ ಕಡೆ ಹೋಗಬೇಕು ಕರೀಬೇಕು ಆದಷ್ಟು ಖುದ್ದಾಗಿ ಎಷ್ಟು ಜನಕ್ಕೆ ಕರೆಯೋಕ್ಕೆ ಆಗುತ್ತೆ ಹಾಗೆ ಟ್ರೈ ಮಾಡ್ತಾ ಇದ್ದೀನಿ ಹೋಗಿ ಎಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇದೆ ಎಲ್ಲ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲರೂ ಕರಿತೀನಿ ಎಲ್ಲ ಹಿರಿಯರೂ ಕರಿತೀನಿ ಯಾರ್ಯಾರು ಬರ್ತಾರೆ ಈಗ ಇನ್ವೈಟ್ ಮಾಡ್ತೀವಿ ಬಟ್ ಖಂಡಿತ ಎಲ್ಲರೂ ತುಂಬ ಪ್ರೀತಿಯಿಂದ ಬರ್ತೀನಿ ಅಂತ ಹೇಳ್ತಿದ್ದಾರೆ ಬರ್ತಾರೆಲ್ಲ ದೊಡ್ಡವರು ಅವ್ರು ಮಾತಾಡೋದು ಎಲ್ಲ ತುಂಬ ಖುಷಿ ಆಗ್ತಾ ಇದೆ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ ಮೈಸೂರು ಅಂದರೆ ಎಲ್ಲರಿಗೂ ಒಂದು ನಂಟು ಸೊ ಚೆನ್ನಾಗಿ ಆಗಲಿ ಅಂತ ಎಲ್ಲರೂ ಬರಬೇಕು ಅಭಿಮಾನಿಗಳು ಜಾಸ್ತಿ ಇದ್ದಾರೆ ಅವರೆಲ್ಲ ಯಾವ ರೀತಿ ಇಂಟ್ರೆಸ್ಟ್ ಕೊಡ್ತೀರಾ ಅವ್ರಿಗೆಲ್ಲ ಯಾವ ರೀತಿ ಕರೀತೀರ ಎಲ್ಲರಿಗೂ ಕರಿತಾ ಇದ್ದೀವಿ ಸರ್ ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗಬೇಕು